ಸ್ಟಾರ್ಟ್ ಮಾಡಿದ 43 ನಿಮಿಷಕ್ಕೆ ಎಜಾಕ್ಯುಲೇಷನ್ ಆಗೋರಿದ್ದಾರೆ, 15 ನಿಮಿಷ ಪ್ರೊಲಾಂಗ್ ಮಾಡೋರಿದ್ದಾರೆ, ಒಂದೇ ರಾತ್ರಿ 3 ಸಾರಿ ಮಾಡೋರಿದ್ದಾರೆ, 3 ದಿನ ಆದಮೇಲೆ ಒಂದು ಸಾರಿ ಮಾಡೋರಿದ್ದಾರೆ. ಇವೆಲ್ಲ ದಯವಿಟ್ಟು ಯಾವನೇ ಒಬ್ಬ ನಿಮ್ಮ ಫ್ರೆಂಡು ಸುಮ್ಮನೆ ಬಂಡಲ್ ಹೊಡೆದು ನಾನು ಒಂದು ರಾತ್ರಿ 4 ಸಾರಿ ಮಾಡಿದೆ, 5 ಸಾರಿ ಮಾಡಿದೆ ಹಂಗೇನೋ ಅಂದರೆ ಅವನ್ನ ನಂಬಬೇಡಿ. ಸೊ ಇದು ಭಾಳ ಇಂಪಾರ್ಟೆಂಟ್. ನಿಮ್ಮ ಸೈಕಲಾಜಿಕಲ್ ಡಿಪ್ರೆಷನ್ಗೆ ಭಾಳ ಸಾರಿ ಈ ರೀತಿಯ ಬೋಗಸ್ ನ್ಯೂಸ್ಗಳು ನಿಮ್ಮನ್ನು ಡಿಸ್ಟರ್ಬ್ ಮಾಡ್ತವೆ. ನಮಸ್ಕಾರ, Dr Anjanappa. ಅನೇಕ ಮ್ಯಾರಿಡ್ ಪೀಪಲ್ಸ್ ನನಗೆ ಫೋನ್ ಬರೋದು ಬೆಳಗಾಮು, ಗುಲ್ಬರ್ಗ, ರಾಯಚೂರು, ನಾರ್ತ್ ಕರ್ನಾಟಕದಿಂದ. ಡಾಕ್ಟ್ರೇ, ನನಗೆ ಶೀಘ್ರ ಸ್ಖಲನ ಆಗತ್ತೆ, ಏನು ಮಾಡೋದು ಅಂದರೆ ಏನು? ಅನೇಕ ಮ್ಯಾರಿಡ್ ಪೀಪಲ್ಸ್ಗೆ ಇಂಟರ್ ಕೋರ್ಸು ಮಾಡೋಕ್ಕಾಗಲ್ಲ. ಯಾಕಂದರೆ ಅವರು ಆಕ್ಟ್ ಶುರು ಮಾಡಿದ ತಕ್ಷಣವೇ ಅವನ ವೀರ್ಯ ಈಚೆಗೆ ಬರುತ್ತೆ. ಆಗ ಎರೆಕ್ಟ್ ಆಗಿರೋ ಪೀನಿಸು ಡ್ರಾಪ್ ಔಟ್ ಆಗುತ್ತೆ. ಸೊ ಮತ್ತೆ ಪೆನೆಟ್ರೇಷನ್ ಆಗಲ್ಲ. ಆಗ ನ್ಯಾಚುರಲಿ ಫೀಮೇಲ್ ಪಾರ್ಟ್ನರು ಖುಷಿ ಆಗಲ್ಲ. ಈ ಶೀಘ್ರ ಸ್ಖಲನ ಆಗೋದಕ್ಕೆ ಕಾರಣಗಳು 108, ಸೈಕಲಾಜಿಕಲ್, ಫಿಸಿಕಲ್, ಮೆನಿ, ಅಟ್ಮಾಸ್ಫಿಯರು, ಎಲ್ಲಿರೋ ಜಾಗದಲ್ಲಿರ್ತಾರೆ, ಇವೆಲ್ಲವೂ ಅನೇಕ ಕಾರಣಗಳಿರ್ತವೆ. ದಯವಿಟ್ಟು ಶೀಘ್ರ ಸ್ಖಲನದ ಬಗ್ಗೆ ನಿಮಗೆ ವಿವರವಾಗಿ ತಿಳಿಸ್ಕೋಬೇಕು ಅಂದರೆ ಅದೊಂದು ಕ್ಲಾಸೇ ತಗೋಬೇಕಾಗತ್ತೆ. ಇಷ್ಟಂತೂ ಸತ್ಯ. ಶೀಘ್ರ ಸ್ಖಲನಕ್ಕೆ ಕಾರಣ ಟೆನ್ಷನ್ಗಳು, ಒಂದೇ ಪ್ರೈವೇಸಿ ಇಲ್ಲದೆ ಇರೋವಂಥದ್ದು, ಅಥವಾ ಈ ರೀತಿ ಅನೇಕ ಕಾರಣಗಳಿರ್ತವೆ. ಭಾಳ ಜನಕ್ಕೆ ನನಗೆ ಗಂಡಸತ್ವ ಇಲ್ಲ, ಅಥವಾ ಹೆಣ್ಮಗಳು ಕೂಡ ಇವನಿಗೆ ಗಂಡಸತ್ವ ಕಡಿಮೆ ಆಗಿದೆ ಅನ್ನೋ ರೀತಿಯ ಅನುಮಾನಗಳು ಬರ್ತವೆ. ಇವೆಲ್ಲ ತುಂಬ ತಪ್ಪು. ಅದ್ರ ಬಗ್ಗೆ ನೀವು ದಯವಿಟ್ಟು ಒಂದು ಕರೆಕ್ಟ್ Doctor ಹತ್ರ, ಕರೆಕ್ಟ್ ಅಂದರೆ ಕ್ವಾಲಿಫೈಡ್ Doctor ಹತ್ರ, ಕ್ವ್ಯಾಕ್ಸ್ ಹತ್ರ ಹೋಗಬೇಡಿ. ಇನ್ಫ್ಯಾಕ್ಟ್ ಎಷ್ಟೋ ಜನ ಅವನಿಗೆ ತಪ್ಪು ತಿಳುವಳಿಕೆ ಕೊಡ್ತಾರೆ, ಆಲ್ಕೋಹಾಲ್ ಆದಮೇಲೆ ಮಾಡು, ನಿನಗೆ ಶೀಘ್ರ ಸ್ಖಲನ ಆಗಲ್ಲ ಅಂತಾರೆ. ಬಟ್ ನಮ್ಮ ವಿಜ್ಞಾನ ಹೇಳುತ್ತೆ, ಶೀಘ್ರ ಆಲ್ಕೋಹಾಲ್ ತೊಗೊಂಡಾಗ ಏನಾಗುತ್ತೆ, it creates interest but takes away the performance. Interest ಬರುತ್ತೆ, ಆದರೆ ಪರ್ಫಾರ್ಮೆನ್ಸ್ ಮಾಡೋಕ್ಕಾಗಲ್ಲ ಅಂತ ಅದರ ಅರ್ಥ. ಇಂಥ ವಿಚಾರಗಳನ್ನು ಮಾತನಾಡುವಾಗ ನಾನೊಬ್ಬ ಕ್ವಾಲಿಫೈಡ್ ಡಾಕ್ಟ್ರಾಗಿ ಭಾಳ ಸೂಕ್ಷ್ಮವಾಗಿ ಸಮಾಜವನ್ನು ಅವರು ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ನನ್ನಿಂದ ಅಂತ ತಿಳ್ಕೊಂಡು ನಾನು ಮಾತಾಡಬೇಕು. ಅದರಿಂದ ಕೆಲವು ವಿಚಾರಗಳನ್ನ ಸೂಕ್ಷ್ಮ ಸೂಕ್ಷ್ಮವಾಗಿ ಮಾತಾಡ್ತಿರ್ತೀನಿ. ಬಟ್ ಇಷ್ಟಂತೂ ನಿಮಗೊಂದು ಭರವಸೆ ಕೊಡಬಲ್ಲೆ, ಶೀಘ್ರ ಸ್ಖಲನಕ್ಕೆ Erectile Dysfunction, ED ಅಂತೀವಿ ನಾವು, ಅಂದರೆ ಉದ್ರೇಕ ಆಗದಿರೋದಕ್ಕೂ ಮೆಡಿಸನ್ ಇದೆ, ಶೀಘ್ರ ಸ್ಖಲನಕ್ಕೂ ಮೆಡಿಸನ್ ಇದೆ, ಅನೇಕ ಪ್ರೊಸೀಜರ್ಗಳಿದ್ದಾವೆ, ಇಂಪ್ಲಾಂಟ್ಗಳಿದ್ದಾವೆ, ನಿಮ್ಮ ಪೀನಿಸ್ಗೆ ಇಂಜೆಕ್ಷನ್ ಕೊಡೋದಿದ್ದಾವೆ. ಅಲ್ಲಿ ಕೊನೆಯದಾಗಿ ಒಂದು ವಾರ್ನಿಂಗ್ ಸೈನ್ ನಿಮಗೆ, ನೀವೇನು ವಿಡಿಯೋ ಒಳಗೆ ಬರುತ್ತಲ್ಲ, ನಿಮ್ಮ TV ಒಳಗೆ ಬರುತ್ತಲ್ಲ, ನೀವು ನೀವು ಸಿಂಗಾಪುರ್ಗೆ ಹೋಗಿ ನೋಡ್ಕೊಂಬಂದಿರ್ತೀರಲ್ಲ, ಆಮ್ಸ್ಟರ್ಡ್ಯಾಮ್ನಾಗ ಹೋಗಿ ನೋಡ್ಕೊಂಬಂದಿರ, ಅವರು ಸಾಕಷ್ಟು ಮೆಥಡ್ ಇರುತ್ತೆ ಅವ್ರಿಗೆ. ಪೀನಿಸ್ಗೆ ಒಂದು ಇಂಜೆಕ್ಷನ್ ಮಾಡ್ಕೊಂಡಿರ್ತಾರೆ ಪೆಪಾವೆರಿನ್ ಅಂತ. ಅದರಿಂದ ಅವ್ರು ಗಂಟೆಗಳು ಗಟ್ಟಲೆ ಮಾಡ್ತಾರೆ. ದಯವಿಟ್ಟು ನೀವು ಅವ್ರ ಥರ ನಾನು ಗಂಟೆಗಟ್ಟಲೆ ಮಾಡ್ತೀನಿ ಅನ್ನಲ್ಲ. 43 ಸೆಕೆಂಡ್ಸಿಂದ ಹಿಡಿದು 15 ಮಿನಿಟ್ಸ್ನವರೆಗೂ ನಾವು ವೇರಿಯೇಷನ್ ಕಾಣ್ತೀವಿ. ಸ್ಟಾರ್ಟ್ ಮಾಡಿದ 43 ನಿಮಿಷಕ್ಕೆ ಎಜಾಕ್ಯುಲೇಷನ್ ಆಗೋರಿದ್ದಾರೆ, 15 ನಿಮಿಷ ಪ್ರೊಲಾಂಗ್ ಮಾಡೋರಿದ್ದಾರೆ, ಒಂದೇ ರಾತ್ರಿ 3 ಸಾರಿ ಮಾಡೋರಿದ್ದಾರೆ, 3 ದಿನ ಆದಮೇಲೆ ಒಂದು ಸಾರಿ ಮಾಡೋರಿದ್ದಾರೆ. ಇವೆಲ್ಲ ಅನೇಕ ವೇರಿಯೇಷನ್ಸ್ ಇದ್ದಾವೆ. ದಯವಿಟ್ಟು ಯಾವನೇ ಒಬ್ಬ ನಿಮ್ಮ ಫ್ರೆಂಡು ಸುಮ್ಮನೆ ಬಂಡಲ್ ಹೊಡೆದು ನಾನೊಂದು ರಾತ್ರಿ 4 ಸಾರಿ ಮಾಡಿದೆ, 5 ಸಾರಿ ಮಾಡಿದೆ ಹಂಗೇನೋ ಅಂದರೆ ಅವನ್ನ ನಂಬಬೇಡಿ. ಸೊ ಇದು ಭಾಳ ಇಂಪಾರ್ಟೆಂಟ್. ನಿಮ್ಮ ಸೈಕಲಾಜಿಕಲ್ ಡಿಪ್ರೆಷನ್ಗೆ ಭಾಳ ಸಾರಿ ಈ ರೀತಿಯ ಬೋಗಸ್ ನ್ಯೂಸ್ಗಳು ನಿಮ್ಮನ್ನು ಡಿಸ್ಟರ್ಬ್ ಮಾಡ್ತವೆ. ಆದ್ದರಿಂದ ಈ ವಿಚಾರದಲ್ಲಿ ನೀವು ಕರೆಕ್ಟಾಗಿ ಒಬ್ಬ ಡಾಕ್ಟ್ರ್ ಹತ್ರ ಕೂತ್ಕೊಂಡು ಅವರ ಅಡ್ವೈಸ್ ತಗೊಳ್ಳಿ. ನನಗೆ ಗೊತ್ತು ನಿಮ್ಗೆ ಎಷ್ಟು ಮುಜುಗರ, ನಾಚಿಕೆ ಅಂತ ಡಾಕ್ಟ್ರ್ ಹತ್ರ ಹೋಗಲಿಕ್ಕೆ, ಎಷ್ಟು ದುಡ್ಡು ಖರ್ಚಾಗುತ್ತೆ ಅನ್ನೋ ಒಂದು ಭಯ ಇರುತ್ತೆ, ಅಲ್ಲಿ ಹೋದರೆ ಸಕ್ಸಸ್ ಆಗುತ್ತೋ ಇಲ್ಲೋ ಅನ್ನೋ ಭಯ ಇರುತ್ತೆ. ಆದ್ದರಿಂದ ದಯವಿಟ್ಟು ಇವೆಲ್ಲವೂ ಸೂಕ್ಷ್ಮವಾದ ವಿಚಾರಗಳು ಅಂತ ಹೇಳಿ ನಿಮಗೆ ವಾರ್ನ್ ಮಾಡ್ತೀನಿ. ಯಾವತ್ತೂ ಕ್ವ್ಯಾಕ್ಸ್ ಹತ್ರ ಹೋಗಬೇಡಿ, ನಿಮ್ಮ ಲಾಡ್ಜ್ಗಳಲ್ಲಿ ಬೋರ್ಡ್ ಹಾಕ್ಕೊಂಡಿರ್ತಾರಲ್ಲ ಅವ್ರ ಹತ್ರ ಹೋಗಬೇಡಿ. ಅಲ್ಲಿ ನಿಮಗೆ ವೈಜ್ಞಾನಿಕವಾದ ಮೆಡಿಸನ್ ಸಿಗಲ್ಲ. Thank you.